ಪ್ರೇಕ್ಷಕ ಬಂಧುಗಳಿಗೆ ನಮ್ಮ AKSHARAMRUTA ವಾಹಿನಿಯ ಇಂದಿನ ಮನಮುಟ್ಟುವ ಪ್ರವಾಸಿ ವರದಿ ಸಂಚಿಕೆಗೆ ಆದರದ ಪ್ರೀತಿಪೂರ್ವಕ ಸ್ವಾಗತ. ರವೀಂದ್ರನಾಥ್ ಠಾಗೋರರಿಂದ ಕರ್ನಾಟಕದ ಕಾಶ್ಮೀರ ಎಂದೇ ಕರೆಯಿಸಿಕೊಂಡಿರುವ ನಮ್ಮ ಹೆಮ್ಮೆಯ ಜಿಲ್ಲೆ Uttarakannada ದ ಕಾರವಾರದ ಒಂದು ನಯನ ಮನೋಹರ ಪ್ರವಾಸಿ ತಾಣ ಚಾರಣಧಾಮದ ಕುರಿತು ಈ ಸಂಚಿಕೆಯಲ್ಲಿ ನೋಡೋಣ. ಅದುವೇ Tilmati Tilmati black sand beach ಅಥವಾ ಕಪ್ಪು ಮರಳಿನ ಕಡಲತೀರ. ಕಾರವಾರದ ಬಹುಜನ ಬಳಕೆಯ ಭಾಷೆಯಾದ ಕೊಂಕಣಿಯಲ್ಲಿ ತೀಲ್ ಎಂದರೆ ಎಳ್ಳು, ಮಾಟಿ ಎಂದರೆ ಮಣ್ಣು. ಕಪ್ಪು ಎಳ್ಳಿನಂತಹ ಮರಳನ್ನು ಈ ಕಡಲ ತೀರ ಹೊಂದಿರುವ ಕಾರಣ ಈ ಹೆಸರು ಬಂದಿದೆ. ಹಾಗೆಯೇ ಈ ಕಪ್ಪು ಬಣ್ಣದ ಮರಳಿನಿಂದಲೇ ಈ ಕಡಲತೀರವು ಇತರ ಕಡಲತೀರಗಳಿಂದ ಭಿನ್ನವಾಗಿದೆ. ಕರ್ನಾಟಕ ಗೋವಾದ ಗಡಿ ಭಾಗದ ಮಾಜಾಳಿ ಎನ್ನುವ ಊರಿನಲ್ಲಿ ಕಂಡುಬರುವ ಈ ಪ್ರವಾಸಿ ತಾಣ ಕಾರವಾರ ಬಸ್ ನಿಲ್ದಾಣದಿಂದ ಹದಿಮೂರು ಕಿಲೋಮೀಟರ್ ದೂರವಿದ್ದು, ಮಾಜಾಳಿ ತಂಗುದಾಣದಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ. ಚಾರಣಾಸಕ್ತರಿಗೆ ಹೇಳಿ ಮಾಡಿಸಿದಂತಿರುವ ಈ ಪ್ರಶಾಂತ ಕಡಲತೀರವು ಮಾಜಾಳಿ ಕಡಲತೀರದ ಮತ್ತು ಗೋವಾದ ಪೋಲಂ ಕಡಲತೀರದ ನಡುವೆ ಇದ್ದು, ಮಾಜಾಳಿ ಕಡಲತೀರದಿಂದ ಹದಿನೈದು ಇಪ್ಪತ್ತು ನಿಮಿಷಗಳ ಲಘು ಚಾರಣ ಮಾಡುವ ಮೂಲಕ ತಲುಪಬಹುದಾಗಿದೆ. ಮಾಜಾಳಿ ಕಡಲತೀರದ ಪಕ್ಕದ ಗುಡ್ಡದ ಕಿರಿದಾದ ದುರ್ಗಮ ದಾರಿಯಲ್ಲಿ ನಡೆಯಬೇಕಾಗಿರುವ ಕಾರಣ ಕಾಳಜಿ ಮತ್ತು ಸರಿಯಾದ ಪಾದರಕ್ಷೆ, ಮುಖ್ಯವಾಗಿ ಶೂ ಧರಿಸುವುದು ಅತ್ಯಗತ್ಯ. ಚಾರಣದ ನಡುವಲ್ಲಿ ನಾವು ಕಾಣುವ ಹಲವು ನಿಸರ್ಗ ರಮಣೀಯ ದೃಶ್ಯಗಳು ನಮ್ಮ ಕಣ್ಮನ ತಣಿಸುವ ಮೂಲಕ ನಡಿಗೆಯ ಆಯಾಸವನ್ನು ಮರೆಸುವಂತಿದೆ. ಪ್ರಶಾಂತ ಕಡಲ ತೀರದ ಸುತ್ತಲಿನ ಪರಿಸರ ಹಚ್ಚ ಹಸಿರಾಗಿದ್ದು, ತಂಪಾದ ಗಾಳಿ, ಜನಜಂಗುಳಿ ಇಲ್ಲದೆ ಮನಸ್ಸಿಗೆ ಆಹ್ಲಾದಮಯವಾಗಿದ್ದು, ಕಾರವಾರ ಭಾಗದ ಜನರಿಗೆ ಅತ್ಯುತ್ತಮ ಹೊರಸಂಚಾರ ತಾಣ, ಹಾಗೆಯೇ ಪ್ರವಾಸಿಗರಿಗೆ ಕೈಬೀಸಿ ಕರೆಯುವ ಪ್ರಾಕೃತಿಕ ಧಾಮವಾಗಿದೆ.
ಪ್ರವಾಸಿಗರಿಗೆ ಬೇಕಾಗುವ ತಿಂಡಿ ತಿನಿಸುಗಳ ತಾಣವಿರದ ಕಾರಣ ಮನೆಯಿಂದ ಬುತ್ತಿ ತರಬೇಕು, ಇಲ್ಲವೇ ನಾವೇ ಆ ಸ್ಥಳದಲ್ಲಿ ಆಹಾರ ತಯಾರಿಸಿ ಪ್ರಕೃತಿಯ ಮಡಿಲಲ್ಲಿ ಊಟವನ್ನು ಸವಿಯಬಹುದಾಗಿದೆ. ಇನ್ನು ನಾನು ಕಳೆದ ರವಿವಾರದಂದು ನನ್ನ ಸಹೋದ್ಯೋಗಿ ಬಂಧುಗಳೊಂದಿಗೆ ಚಾರಣ ಮಾಡಿ ತೀಲ್ಮಾಟಿಯ ಕಡಲತೀರದ ಸೊಬಗ ಸವಿದು ಅಲ್ಲಿಯೇ ಅಡುಗೆ ತಯಾರಿಸಿ ಉಂಡು ಹರುಷಪಟ್ಟು ಮನಸ್ಸಿಲ್ಲದ ಮನಸ್ಸಿನಿಂದ ಮನೆಯ ದಾರಿಯನ್ನು ಕ್ರಮಿಸಿದೆನು. ನಾನು ನೋಡಿದ ಆ ಸ್ಥಳ ನನ್ನ ನೆಚ್ಚಿನ ತಾಣಗಳಲ್ಲಿ ಒಂದಾಗಿ ನೀವೆಲ್ಲರೂ ಅದರ ಸೊಬಗನ್ನೊಮ್ಮೆ ಕಣ್ತುಂಬಿಕೊಳ್ಳಲೆಂದು ಈ ಪ್ರವಾಸಿ ವರದಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಕೊನೆಯಲ್ಲಿ ಹೇಳುವುದಾದರೆ, ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಈ ಸ್ಥಳವನ್ನು ಗುರುತಿಸಿ ಅಲ್ಲಿ ಪ್ರವಾಸಿಗರಿಗೆ ಅಗತ್ಯ ಮೂಲಸೌಕರ್ಯ ಅಭಿವೃದ್ಧಿಪಡಿಸುವ ಅಗತ್ಯವಿರುತ್ತದೆ. ಮತ್ತೊಮ್ಮೆ ನೋಡ ಬನ್ನಿ ನಮ್ಮ Uttarakannada ದ ಪ್ರಕೃತಿ ಸೊಬಗ ಎಂದು ಹೇಳುತ್ತಾ ನನ್ನ ಪ್ರವಾಸಿ ವರದಿ ನಿಮಗೆ ಇಷ್ಟವಾದಲ್ಲಿ ಒಂದು ಮೆಚ್ಚುಗೆ ನೀಡಿ ಪ್ರೋತ್ಸಾಹಿಸಿ. ಸರ್ವರಿಗೂ ವಂದನೆಗಳು.